ಮಹಾ ಅವತಾರ್ ಬಾಬಾಜಿ ಮಹಾ ಅವತಾರ್ ಬಾಬಾಜಿ ನಮ್ಗೇನು ಕೊಡ್ತಾ ಇದ್ದಾರೆ, ಅವರು ನಮ್ಗೆ ಯಾವ ರೀತಿಯಲ್ಲಿ ಉಪಯೋಗ ಆಗ್ತಾ ಇದ್ದಾರೆ ಅಂತ ಹೇಳಿದ್ದಾಗ, ನಾವು ಪ್ರತಿಯೊಂದು ವಿಷಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡೋಕ್ಕಾಗುತ್ತೆ. ಅನಂತವಾದ ಶಕ್ತಿಗಳನ್ನು, ಅಮೋಘವಾದ ಶಕ್ತಿಗಳನ್ನ ಉತ್ಪಾದನೆ ಮಾಡಬೇಕಾದರೆ ಅಹಂ ಬ್ರಹ್ಮಾಸ್ಮಿ, ನಮ್ಮಲ್ಲಿ ಒಂದು ಅದ್ಭುತವಾದ ಶಾರೀರಿಕವಾದ ಶರೀರದಲ್ಲಿ ಅಮೋಘವಾದ ಶಕ್ತಿ ಇದೆ. ಆ ಶಕ್ತಿನ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಆ ಶಕ್ತಿನ ನಾವು ಉಪಯೋಗಿಸ್ಕೊಂಡವಾಗ ಖಂಡಿತವಾಗಿ ನಾವು ನಾವಾಗಿ ಜೀವನ ಮಾಡಬೇಕು. ಏಕಂ ಏವ ದ್ವಿತೀಯಂ, ಬೇರೆ ಯಾವುದೂ ಇಲ್ಲ, ನಿಮ್ಮಲ್ಲಿ ನೀವೇ ಇದ್ದೀರ. ಏಕಾಭಾಷಭೂತ ಕಾರುಣ್ಯ ರೂಪಂ, ಪ್ರತಿಯೊಂದು ಭಾಷೆನಲ್ಲಿ ನಿಮ್ಮ ನೀವಾಗಿದ್ದೀರಾ, ಬೇರೆ ಅವ್ರಿಗೋಸ್ಕರ ಏನು ಮಾತಾಡ್ತಾ ಇಲ್ಲ. ಅತ್ಯಂತ ಅಮೂಲ್ಯವಾದ ಎರಡು ಭಾಷೆಗಳಿದೆ, ಒಂದು ನಗು, ಎರಡನೇದು ಅಳು. ಇದೆರಡು ಎಲ್ಲ ಭಾಷೆದವರೆಗೂ ಇರೋದು ಒಂದೇನೆ. ಅದನ್ನ ನಾವು ಅನುಭವಿಸ್ತಾ ಇಲ್ಲ, ಆನಂದ ಪಡ್ತಾ ಇಲ್ಲ. ಪ್ರತಿಯೊಂದರಲ್ಲಿನೂ ನಾವು ಅಮೋಘವಾಗಿ ಆನಂದಮಯವಾಗಿ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ದಾಗ ಅದಕ್ಕಿಂತ ಬೇರೆ ಯಾವುದೂ ಇಲ್ಲ ಅಂತ ಹೇಳಿ ನಮ್ಮ ಗುರುಗಳು ನಮ್ಗೆ ಹೇಳ್ತಾ ಇರುವಂಥದ್ದು. ಆದರೆ ನಾವೇನ್ ಮಾಡ್ತಾ ಇದೀವಿ? ಏನು ಮಾಡ್ತಾ ಇಲ್ಲ. Just we are putting out doubts and fears. ಭಯಗಳನ್ನ, ಆಂದೋಲನಗಳನ್ನ, ಅಹಂಕಾರವನ್ನ ನಾವು ಉಜ್ಜುತ್ತಾ ಇದ್ದೀವಿ. ಆಗಿರೋದ್ರಿಂದಾನೇ ನಮ್ಮ ಶರೀರದಲ್ಲಿ ಎಲ್ಲ ಕಣಗಳಲ್ಲಿ ರೋಗಗಳು ಕಾರಣ ಆಗ್ತಾ ಇದೆ. ಯಾವುದೇ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ನಮಗೂ ತೊಂದರೆಗಳಿಲ್ಲ. ಆದರೆ ತೊಂದರೆಗಳನ್ನ ನಾವು ತಯಾರು ಮಾಡ್ಕೊಳ್ತಾ ಇದ್ವಿ. ನಾವೇನ್ ಮಾಡ್ತಾ ಇದ್ದೀವಿ? ಒಂದು ನಿರ್ದಿಷ್ಟವಾದ ಭಾವನೆಗಳು ನಮ್ಮಲ್ಲಿಲ್ಲ, ನಿರ್ದಿಷ್ಟವಾದ ರೂಪಗಳಿಲ್ಲ. ಆದರೂ ನಾವೆಲ್ಲಾನು ನಮ್ಗೆ ಗೊತ್ತಿದೆ ಅಂತೇಳಿ ಒಂದು ಸಮಸ್ಯೆಗಳನ್ನ ತಯಾರು ಮಾಡ್ಕೊಳ್ತೀವಿ. ಪ್ರತಿಯೊಂದೂ ನಾವಾಗಿ ನಾವು ತಯಾರು ಮಾಡ್ಕೊಳ್ತಾನೆ ಹೋಗ್ತೀವಿ. ಆ ತಯಾರು ಮಾಡೋದನ್ನ ಯಾವತ್ತು ನಿಲ್ಲಿಸ್ತೀವೋ ಆವತ್ತು ನಾವು ನಮ್ಮಲ್ಲಿರುವಂಥ ಒಂದು ಅದ್ಭುತವಾದ ಶಕ್ತಿಗಳನ್ನ ನಾವು ನೋಡ್ಬೋದು.
ಆ ಶಕ್ತಿಗಳನ್ನ ನೋಡ್ ನೋಡ್ದಂಗಿರೋವರೆಗೂ ನಮಗೂ ರೋಗರಹಿತವಾಗಿ ಜೀವನ ಮಾಡೋದಕ್ಕೆ ಆಗೋದಿಲ್ಲ. ನಾವು ಕಣ್ಮುಚ್ಕೊಂಡು ನೋಡಿದ್ದಾಗ ನಮ್ಮ ಅವಯವಗಳಲ್ಲಿ ಅದ್ಭುತವಾದ ಶಕ್ತಿಗಳು ಪ್ರತಿಯೊಂದು ಕಣದಲ್ಲೈತೆ. ಆದರೆ ನಾವು ಅದನ್ನ ಬಾಬಾ ಅವ್ರ ರೂಪದಲ್ಲಿ ನೋಡ್ತಾ ಇಲ್ಲ. ಯಾರ ರೂಪದಲ್ಲಿ ನೋಡ್ತಾ ಇದೀವಿ? ಅಯ್ಯೇ ನಂದು ಅನ್ನೋದು. ನಂದು ಯಾವುದೂ ಇಲ್ಲ. ನಮ್ದು ಎಲ್ಲಿದೆ ಗೊತ್ತಿಲ್ಲ. ನಮ್ಮ ಅಹಂ ಬ್ರಹ್ಮಾಸ್ಮಿ, ನನ್ನಲ್ಲಿ ಅದ್ಭುತವಾದ ಶಕ್ತಿ ಕಣಗಳಿದೆ. ತತ್ವಮಸಿ ತಮ್ಮಲ್ಲಿದೆ. ಪ್ರತಿಯೊಬ್ಬರಲ್ಲಿ ಒಂದು ಅದ್ಭುತ ಶಕ್ತಿ ಕಣಗಳು ನಮ್ಮಲ್ಲಿ ಇದೆ. ಯಾವಾಗ ನಾವು ಅದನ್ನು ನಂಬ್ತೀವೋ ಪ್ರತಿಯೊಬ್ಬರು ಜೀವನ ಮಾಡೋಕ್ಕಾಗುತ್ತೆ, ಸಾಮರಸ್ಯವಾಗಿ ಜೀವನ ಮಾಡ್ಬೋದು, ಸಾನುಕೂಲವಾಗಿ ಜೀವನ ಮಾಡ್ಬೋದು. ಆದರೆ ಅದು ಮಾಡ್ತಾ ಇಲ್ಲ ನಾವು. ಪ್ರತಿನಿತ್ಯ ಒದ್ದಾಟ, ಪ್ರತಿನಿತ್ಯ ನೂಕು ನುಗ್ಗಲು ಬೇಡ. ಯಾಕೆ ಬೇಕಾಗಿದೆ? ಮಹಾವತಾರ ಬಾಬಾಜಿ ಅವರು ಹೇಳೋದು ಒಂದೇ ಒಂದು, ಪ್ರತಿಯೊಬ್ಬನಲ್ಲಿ ಶಕ್ತಿ ಇದೆ, ಅಮೋಘವಾದ ಶಕ್ತಿ ಇದೆ, ಆನಂದಮಯವಾದ ಶಕ್ತಿ ಇದೆ. ಆ ಶಕ್ತಿಗಳನ್ನ ನಾವು ನಿರ್ದಿಷ್ಟವಾಗಿ ಉಪಯೋಗಿಸ್ಕೋಬೇಕು. ನಿರ್ದಿಷ್ಟವಾಗಿ ಉಪಯೋಗಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ರೋಗಕಾರಕ ಆಗುತ್ತೆ. ನಮ್ಮ ಮೆದುಳಿನಲ್ಲಿ ಅದ್ಭುತವಾದ ಒಂದು ಶಕ್ತಿ ಇದೆ. ಆ ಶಕ್ತಿನ ನಾವು ಯಾ ಯಾಕೆ ಉಪಯೋಗಿಸ್ಕೊಳ್ತಾ ಇಲ್ಲ? ನಮ್ಮ ಹೊಟ್ಟೆನಲ್ಲಿನೂ ಇನ್ನಷ್ಟು ಅದ್ಭುತವಾದ ಅಮೂಲ್ಯವಾದ ಶಕ್ತಿ ಇದೆ. ಎರಡೂ ಉಪಯೋಗಿಸ್ಕೊಳ್ತಾ ಇಲ್ಲ. ಏನ್ ಮಾತಾಡ್ತೀವಿ, ನಮ್ಗೆ ಅದು ಗೊತ್ತು ಇದು ಗೊತ್ತು ಅನ್ನೋದು ಮಾತಾಡ್ತೀವಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ನಾವಾಗಿ ಜೀವನ ಮಾಡ್ತಾ ಇಲ್ಲ. ಆ ಯಾವಾಗ ನಾವು ಅದನ್ನು ಜೀವನ ಮಾಡ್ತಾ ಇಲ್ವೋ ಅದೇ ಯಾವಾಗ ಆಗುತ್ತೆ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಅಮೋಘವಾದ ಶಕ್ತಿಗಳನ್ನ, ಅಪರೂಪವಾದ ಶಕ್ತಿಗಳನ್ನ ನಾವು ಕೊಲ್ತಾ ಇದ್ದೀವಿ. ನಾವು ಅದನ್ನ ಯಾವಾಗ ಬಿಡ್ತೀವೋ ಆ ಪ್ರತಿಯೊಬ್ಬರನ್ನು ನಾವು ಅಮೋಘವಾಗಿ ಜೀವನ ಮಾಡೋಕ್ಕಾಗುತ್ತೆ. ಆ ಜೀವನನ ನಾವು ನಾವಾಗಿ ನಾವು ಕೊಲ್ಕೊಳ್ತಾ ಇದ್ದೀವಿ. ನಮ್ಮ ಶರೀರದಲ್ಲಿರುವಂಥ ಅದ್ಭುತ ಕಣಗಳನ್ನ ಬೇರೆಯವರು ಏನೋ ಮಾಡ್ತಾ ಇಲ್ಲ. ಹಂಗಲ್ಲ ಹಿಂಗಲ್ಲ ಅಂತೇಳಿ ನಮ್ಮ ಭಾಷೆ ನಾವೇ ಅರ್ಥ ಆಗದಂಗೆ ಸಾಮರಸ್ಯವಾಗಿ ಜೀವನ ಮಾಡ್ತಾ ಇಲ್ಲ. ಆ ಜೀವನಕ್ಕೆ ಪದ್ಧತಿನೇ ಇದು. ಆ ಜೀವನ ಪದ್ಧತಿನ ಏನ್ ಮಾಡ್ತಾ ಇದೀವಿ? ನಿತ್ಯ ನಿರಂತರವಾಗಿ ಒದ್ದಾಟ, ಒಡಲಾಟ, ಅದನ್ನು ನಿತ್ಯ ನಿರಂತರವಾದ ಆ ಬಾಬಾಗ ಅವಸರ ಅಂತ ಹೇಳಿ ಬಿಟ್ಟಿದ್ದಾಗ ಪ್ರತಿಯೊಬ್ಬರನ್ನು ನಾವು ಸಾನುಕೂಲವಾಗಿ ಜೀವನ ಮಾಡೋದಕ್ಕೆ ದಾರಿ ಆಗುತ್ತೆ. ಅದು ಮಾಡ್ತಾ ಇಲ್ಲ.
ಅದನ್ನು ಮಾಡೋದಕ್ಕೆ ನಾವು ಯಾವಾಗ ನಿರ್ದಿಷ್ಟವಾಗಿ ರೆಡಿ ಆಗ್ತೀವೋ ಆವತ್ತು ನಾವು ಪ್ರತಿಯೊಬ್ಬರೂ ಅಮೂಲ್ಯವಾದ ಜೀವನನ ನಾವು ಮಾಡೋಕ್ಕಾಗುತ್ತೆ. ಪ್ರತಿಯೊಬ್ಬನಲ್ಲಿನೂ ಆನಂದ ಇದೆ, ತೃಪ್ತಿ ಇದೆ, ಸಂತೃಪ್ತಿ ಇದೆ, ಸಮಾಧಾನ ಇದೆ. ಆದರೆ ನಾವು ಅದನ್ನ ಜತನಲ್ಲಿ ಇಟ್ಕೊಳ್ತಾ ಇಲ್ಲ. ಅಮೋಘವಾದ ಶಕ್ತಿಗಳನ್ನ, ಅಪರೂಪವಾದ ಶಕ್ತಿಗಳನ್ನ ನಾವು ನಿತ್ಯ ನಿರಂತರವಾಗಿ ಸಂತೋಷಕರವಾಗಿದ್ದಾಗ ನಮ್ಮ ಮೆದುಳಿನಲ್ಲಿ ಒಂದು ಅದ್ಭುತವಾದ ಸಿರ್ಕಾಡಿಯನ್ ಕ್ಲಾಕ್ನಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರುವಂಥ ಫೀಲ್ ಹ್ಯಾಪಿ ಕೆಮಿಕಲ್ ಸೆಕ್ರೀಟ್ ಆಗುತ್ತೆ. ಆ ಸೆಕ್ರೀಷನ್ಸ್ ಬಂದು ನಾವು ನಿತ್ಯ ನಿರಂತರವಾದ ಜೀವನಕ್ಕೆ ಉಪಯೋಗಿಸ್ಕೋಬಹುದು. ಅದು ಮಾಡ್ತಾ ಇಲ್ಲ. ಏನ್ ಮಾಡ್ತಾ ಇದೀವಿ? ನಮ್ಮದೇ ಆದ ನಿರ್ದಿಷ್ಟ ಭಾಷೆ, ನಮ್ಮದೇ ಆದ ನಿರ್ದಿಷ್ಟ ಅಭಿಪ್ರಾಯಗಳು ಎಲ್ಲ ನಿರ್ದಿಷ್ಟವಾಗಿ ನಮ್ಗೆ ಗೊತ್ತು ಅನ್ನೋ ದುರಂಕಾರದಲ್ಲಿ ಓಡ್ತಾ ಇದ್ದೀವಿ. ಅದನ್ನು ನಾವು ಯಾವುದೇ ಕಾರಣಕ್ಕೂ ನಮ್ದಲ್ಲ ಆಸ್ತಿ, ದುರಂಕಾರ ನಮ್ದಲ್ಲ ಅಂತ ಹೇಳಿದ್ದಾಗ ನೂರಿಗೂ ನೂರು ಭಾಗ ನಾವು ಮುಂದಕ್ಕೆ ಹೋಗೋಕ್ಕಾಗುತ್ತೆ. ಆದರೆ ಮಾಡ್ತಾ ಇಲ್ಲ. ನಿತ್ಯ ನಿರಂತರವಾದ ಶರೀರದಲ್ಲಿ ರೋಗಕಾರಕ ಎಲ್ಲಿ ಅಂತ ಹೇಳಿದ್ರೆ, ನಮ್ಮ ಹೊಟ್ಟೆನಲ್ಲಿ ಎರಡು ರೀತಿ ಬ್ಯಾಕ್ಟೀರಿಯಾ ಇದೆ. ಒಂದು ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ, ಇನ್ನೊಂದು ಪ್ಯಾಥೋಜೆನೆಟಿಕ್ ಬ್ಯಾಕ್ಟೀರಿಯಾ. ನಾವು ಎರಡನೇದು ಆಪ್ಷನ್ ಮಾಡ್ತಾ ಇದೀವಿ. ಪ್ರತಿಯೊಂದಕ್ಕೂ ಕೆಮಿಕಲ್ ಹಾಕಿ ಹಾಕಿ ನಮ್ಮ ಶರೀರದಲ್ಲಿ ನಾವು ರೋಗರಾಹಿತ್ಯ ಬದಲಾಗಿ ರೋಗ ಕಾರಕ ಆಗ್ತಾ ಇದೀವಿ. ಯಾಕೆ ಬೇಕಾಗಿದೆ ಅಂತ ಹೇಳಿದ್ರೆ ಯಾರು ಅರ್ಥ ಇಲ್ಲ. ನಿರ್ದಯದಿಂದ ನಮ್ಮ ಶರೀರದ ಮೇಲೆ ನಮ್ಗೆ ದಯೆ ಇಲ್ಲ. ಅದು ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾರಾದ್ರೂ ಯೋಚನೆ ಮಾಡ್ತಾ ಇದೀವಾ? ಇಲ್ಲ. ನಿತ್ಯ ನಿರಂತರವಾಗಿ ತೊಳನಾಟ, ಹೊಡೆದಾಟ, ಓಡಾಟ, ಇದರಲ್ಲೇ ಜೀವನ ಕಳೀತಾ ಇದೀವಿ. ಪ್ರತಿಯೊಂದು ನಿರ್ದಿಷ್ಟವಾದ ರೂಪ ಕಲ್ಪಿಸಿಕೊಂಡು ನಾವು ಮಾಡಿದ್ದಾಗ ನಾವು ಖಂಡಿತವಾಗಿ ಅತ್ಯಂತ ಅಮೋಘವಾದ ಶಕ್ತಿಗಳನ್ನು ನಮ್ಮ ಪ್ರತಿ ಕಣದಲ್ಲಿನೂ ಇದೆ. ಪ್ರತಿ ಅವಯವಕ್ಕೆ ಅದೇ ಆದ ನಿರ್ದಿಷ್ಟ ಅಭಿಪ್ರಾಯಗಳು, ಅನುಮೋದಗಳು ಎಲ್ಲ ಇದೆ. ಆದರೆ ನಾವೇನ್ ಮಾಡ್ತಾ ಇದ್ದೀವಿ? ಯಾವುದೇ ರೀತಿಯಲ್ಲಿ ಅನನುಕೂಲಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಇದೀವಿ ಬಿಟ್ಟು ಅನುಕೂಲಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಇಲ್ಲ. ಅನುಕೂಲಗಳನ್ನ ಜಾಸ್ತಿ ಮಾಡ್ಕೊಂಡಿದ್ದಾಗ ಮಾತ್ರ ನಮಗೂ ಬಾಬಾಜಿ ನಮಗೂ ಖಂಡಿತವಾಗಿ ಸಹಾಯ ಮಾಡ್ತಾರೆ. ಇದು ಅತ್ಯಂತ ಅದ್ಭುತವಾದ ಅಮೋಘವಾದ ಒಂದು ಮುದ್ರೆ, ಗುರುಮುದ್ರೆ ಅಂತ ಕರಿತೀವಿ. ಆದರೆ ನಾವು ಅದನ್ನು ಎಷ್ಟು ಉಪಯೋಗಿಸ್ಕೊಳ್ತಾ ಇದ್ದೀವಿ, ಯಾವ ರೀತಿ ನಾವು ನಮಗೋಸ್ಕರ ಉಪಯೋಗಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಉಪಯೋಗಿಸ್ತಾ ಇಲ್ಲ.
ನಮ್ಮ ಯೋಚನಾ ಲಹರಿನಿಂದ ನಾವು ನಮ್ಮೊಳಗಡೆ ಇರುವಂಥ ದೇವ್ರನ್ನೇ ಕೊಲೆ ಮಾಡ್ಕೊಳ್ತಾ ಇದ್ದೀವಿ. ಅದು ಯಾವಾಗ ನಾವು ಮಾಡಲ್ವೋ ಅದು ಖಂಡಿತವಾಗಿ ನಮಗೆ ಎಲ್ಲ ರೀತಿಯಲ್ಲಿ ಸಾನುಕೂಲಗಳು ಅತ್ಯಂತ ಅದ್ಭುತವಾಗಿ ಆನಂದಮಯವಾದ ಒಂದು ಜೀವನ ಕೊಡೋಕ್ಕಾಗುತ್ತೆ. ಆದರೆ ನಿತ್ಯ ನಿರಂತರವಾದ ತೊಳನಾಟಗಳು, ಅಭಿಪ್ರಾಯ ಭೇದಗಳು ನಮ್ಮಲ್ಲಿ ನಮಗೇನೆ, ಬೇರೆಯವ್ರು ಮಾಡೋದಲ್ಲ, ನಮ್ಮ ಒಳಗಡೆ ಇರುವಂಥ ಒಂದು
ಸರ್ವಂ ಚಿತ್ತಮಾನಂದಪೂರ್ಣ
ಅಮೋಘವಾದ ಶಕ್ತಿಗಳನ್ನು ನಾವು ಒಳನಾಡ್ತಾ ಇದ್ದೀವಿ, ಹೊಡೆದಾಡ್ತಾ ಇದ್ದೀವಿ, ಹೊಡೆದಾಡ್ತಾ ಇದ್ದೀವಿ.
ಏಕಂ ಏವ ದ್ವಿತೀಯಂ
ಅದನ್ನು ಯಾವಾಗ ನಿಲ್ಲಿಸ್ತೀವೋ ಆವಾಗ ಖಂಡಿತವಾಗಿ ನಮಗೂ ಅಮೋಘವಾದ ಶಕ್ತಿ ನಮ್ಮ ಶರೀರದಲ್ಲಿ ಸೇರಿ ಆ ವಿಶ್ವಶಕ್ತಿ ನಮ್ಮ ಒಳಗಡೆ ಕೊಟ್ಟು ನಮ್ಮನ್ನು ಎಲ್ಲ ರೀತಿಯಲ್ಲಿ ಅಮೋಘವಾದ ಶಕ್ತಿಗಾಗಿ ಮಾರ್ ಮಾರ್ಪಾಟು ಮಾಡೋದಕ್ಕಾಗುತ್ತೆ. ಆದರೆ ಮಾಡ್ತಾ ಇಲ್ಲ. ದಯವಿಟ್ಟು ಎಲ್ಲ ರೀತಿಯಲ್ಲಿ ಸಾನುಕೂಲಗಳು ಮಾಡ್ಕೊಂಡಿದ್ದಾಗ ನಮ್ಮ ಜೀವನ ಪರಿಪಾಟಿ ಆಗುತ್ತೆ, ಸರಿ ಹೋಗುತ್ತೆ. ಯಾವುದೇ ರೀತಿಯಲ್ಲಿ ರೋಗರಾಹಿತ್ಯವಾದ ಜೀವನ ನಾವು ಮಾಡಬಹುದು. Thank you. Be happy. Have a great day.
ಏಕೋ ದೇವ ಸರ್ವಭೂತ.